ಮತ್ತೊಮ್ಮೆ ಪರಮಾತ್ಮ ಒಂದು ಕುಮಾರನ ವೇಷದಲ್ಲಿ ಸಂಚಾರ ಮಾಡ್ತಾನೆ. ಕುಮಾರನ ವೇಷದಲ್ಲಿ ಸಂಚಾರ ಮಾಡ್ತಾ ಮಾಡ್ತಾ ಒಂದು ಕಡೆಗೆ ಬಂದ. ಒಬ್ಬ ವೃದ್ಧನಾದಂತಹ ವ್ಯಕ್ತಿ, ನಿಲ್ಲುವುದಕ್ಕೆ ಶಕ್ತಿ ಇಲ್ಲ, ಕಣ್ಣು ಕಾಣುವುದಿಲ್ಲ, ಧ್ವನಿ ಹೊರಗೆ ಬರೋದಿಲ್ಲ, ಬಹಳ ಜರ್ಜರಿತವಾದಂತಹ ದೇಹ. ಅಂತಹ ಒಬ್ಬ ವೃದ್ಧನಾದ ವ್ಯಕ್ತಿ ತನ್ನ ಮಗನನ್ನ, ಕೌಂಡಿನ್ಯನನ್ನ ಹುಡುಕ್ತಾ ಇದ್ದಾನೆ, ಒದರ್ತಾ ಇದ್ದಾನೆ. ಯಾರೂ ಅವನ ಹತ್ತಿರ ಸಹಾಯಕರಿಲ್ಲ. ಸ್ವತಃ ಕುಮಾರನ ವೇಷದಲ್ಲಿ, ಒಬ್ಬ ಬಾಲಕನ ವೇಷದಲ್ಲಿರುವ ಭಗವಂತ ತಾನೇ ಹತ್ತಿರ ಹೋಗ್ತಾನೆ. ಯಾರಿಗೋಸ್ಕರ ಒದರ್ತಾ ಇದ್ದೀರಿ? ಇಲ್ಲಿ ಯಾರಿಲ್ಲ ಕೌಂಡಿನ್ಯ ಅಂತ. ನನಗೆ ಕಣ್ಣು ಕಾಣೋದಿಲ್ಲ, ಕಿವಿ ಕೇಳೋದಿಲ್ಲ, ಏನೂ ಮಾಡಲಿಕ್ಕಾಗೋದಿಲ್ಲ ಸಹಾಯ ಇಲ್ಲದೆ. ಈ ಅವಸ್ಥೆಯಲ್ಲಿ ನನ್ನನ್ನು ಎಲ್ಲರೂ ಬಿಟ್ಟು ಹೋಗಿದ್ದಾರೆ, ನಾನು ಬದುಕೇ ಆದರೂ ಏನು ಮಾಡಲಿ ಅಂತ ಈ ರೀತಿ ಅವನು ಮಾತನಾಡ್ತಾ ಇದ್ದಾನೆ. ಪರಮಾತ್ಮ ಕುಮಾರನ ವೇಷದಲ್ಲಿ ಅವನಿಗೆ ಕೇಳ್ತಾನೆ, ತವ ವಿಪ್ರ ಶರೀರಂಚ ಜರಿತಂ ಫಲಿತಂ ತಥಾ ಲಂಬತೆ ಪಕ್ಷ್ಮಣಿ ತ್ವಕ್ಷ. ನಿನ್ನ ಶರೀರ ಬಹಳ ಜೀರ್ಣವಾಗಿದೆ, ನಿನಗೆ ಜೀವನದ ಇಚ್ಛೆ ಇದೆಯೋ ಇಲ್ಲವೋ ಸತ್ಯವಾಗಿ ಹೇಳು. ನಿನಗೆ ಬದುಕಬೇಕು ಅಂತ ಇಚ್ಛೆ ಇದ್ದರೆ ಬದುಕಿಸೋ ವ್ಯವಸ್ಥೆಯನ್ನು ಮಾಡ್ತೀನಿ, ಇಲ್ಲ ಅಂದರೆ ಹೇಳು. ಸೋಪಹಾಸಮಿದಂ ವಚಃ. ಪರಮಾತ್ಮ ಉಪಹಾಸ ಮಾಡ್ತಾ ಇದ್ದಾನೆ. ಅದರ ಅರ್ಥ ಬೇರೆಯವರಿಗೂ ಸಂದೇಶ ಕೊಡ್ತಾನೆ, ಆ ಬ್ರಾಹ್ಮಣನಿಗೆ ಅನುಗ್ರಹ ಮಾಡ್ತಾನೆ, ಜೊತೆಗೆ ಬೇರೆಯವರಿಗೂ ಒಂದು ಸಂದೇಶ ಕೊಡ್ತಾನೆ. ಆಶೆ ಅಂದರೆ ಹೇಗಿರುತ್ತೆ ನೋಡಿ ಅಂತ. ದೇಹದಲ್ಲಿ ಜೀರ್ಣತೆ ಬಂದರೂ ಆಶೆ ಜೀರ್ಣವಾಗಿರೋದಿಲ್ಲ. ಆಶಾಹಿ ಪರಮಂ ದುಃಖಂ ನೈರಾಶ್ಯಂ ಪರಮಂ ಸುಖಂ. ಮಹಾಭಾರತ ಹೇಳುವ ಮಾತು, ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿಯೂ ಬರುವ ಮಾತಿದು. ಆಶಾಹಿ ಪರಮಂ ದುಃಖ. ಆಶೆ ಇದು ಜೀರ್ಣವಾಗೋದಿಲ್ಲ, ದೇಹ ಜರ್ಜರಿತವಾಗುತ್ತೆ. ಅವನೇನು ಹೇಳಬೇಕು? ನನಗೆ ಜೀವನದ ಇಚ್ಛೆ ಇಲ್ಲ, ಇನ್ನೆಲ್ಲ ಮುಗಿದು ಹೋಗಿದೆ, ನನಗೆ ಮುಕ್ತಿ ಆದರೆ ಸಾಕು ಅಂತ ಹೇಳಬಹುದಾಗಿತ್ತಲ್ಲ. ಆದರೆ ಹೇಗೆ ಹೇಳ್ತಾನೆ? ಈ ಕಡೆಗೆ ತನಗೆ ವೈರಾಗ್ಯ ಇಲ್ಲ ಅಂತೂ ಅಂದ್ಕೊಳ್ಬಾರ್ದು, ಆದರೆ ತಾನು ಬದುಕಿರಲೂಬೇಕು, ಹಾಗೆ ಹೇಳ್ತಾನೆ ಮಾತು. ಅವರು ಹೇಳಿದ್ದು ಸರಿ ತಪ್ಪು ಅನ್ನೋದರ ಬಗ್ಗೆ ಈ ವಿಮರ್ಶೆ ಮಾಡ್ತಾ ಇಲ್ಲ. ಆದರೆ ಆಶೆ ಹೇಗಿರುತ್ತೆ ಮನುಷ್ಯನಿಗೆ ಅಂತ ಅವನಂತಾನೆ, ನಾಸ್ತಿ ಇಚ್ಛಾ ಜೀವನೇ ಮಮ, ನನಗೆ ಬದುಕಬೇಕು ಅಂತ ಇಚ್ಛೆ ಇಲ್ಲ, ಆದರೆ ಜ್ಯೋತಿಷ್ಠೋಮಾದಿ ಮಹಾಮಹಾಯಾಗಗಳನ್ನು ಮಾಡಿದರೆ ಮಹಾಫಲ ಸಿಗತ್ತೆ, ದೇವತೆಗಳ ಋಣ ಎಲ್ಲ ನಾವು ತೀರಿಸಬೇಕ ತೀರಿಸಿದಾಗ ಆಗತ್ತೆ, ಅನೇಕ ಯಜ್ಞಯಾಗಾದಿಗಳನ್ನು ನಾವು ಅನುಷ್ಠಾನ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತಲ್ವಾ. ನನಗೆ ಯಜ್ಞಯಾಗಾದಿಗಳನ್ನು ಮಾಡಲಿಕ್ಕಾಗಿಲ್ಲ ಅಂತನೂ ಒಂದು ಕೊರಗಿದೆ. ಇದರ ಅರ್ಥ ಏನು? ಅದನ್ನು ಮಾಡೋದಕ್ಕೆ ನನಗೆ ಶಕ್ತಿ ಬೇಕು, ನಾನು ಬದುಕಬೇಕು. ಬರೇ ಬದುಕಿದ್ರಲ್ಲ, ಜ್ಯೋತಿಷ್ಠೋಮಾದಿ ಯಾಗಗಳನ್ನು ಮಾಡುವುದಕ್ಕೆ ದೇಹಕ್ಕೆ ಗಟ್ಟಿಯಾದ ಶಕ್ತಿಯೂ ಬೇಕು, ಬರೀ ಶಕ್ತಿಯಲ್ಲ, ಅದಕ್ಕೆ ಬೇಕಾಗುವಷ್ಟು ಸಂಪತ್ತು ಬೇಕು, ಬರೀ ಸಂಪತ್ತಲ್ಲ, ಅದಕ್ಕೆ ಮಾಡಬೇಕಾದಂತಹ ನೂರಾರು ಜನರ ಸಹಕಾರ ಬೇಕು, ಅನೇಕ ಋತ್ವಿಜರು ಬೇಕು, ಸೇವಕರು ಬೇಕು, ಪರಿಚಾರಕರು ಬೇಕು, ಅದಕ್ಕೆ ಬೇಕಾದಷ್ಟು ಭೂಮಿ ಬೇಕು, ಇದೆಲ್ಲ ಇರಬೇಕು, ಗೋ ಸಂಪತ್ತು ಬೇಕು ಹವಿಸ್ಸಿಗಾಗಿ. ಹಾಗಾದರೆ ಒಂದು ಮಾತಿನೊಳಗೆ ಎಷ್ಟು ಕೇಳಿದ ನೋಡ್ರಿ, ಜ್ಯೋತಿಷ್ಠೋಮಾದಿ ಯಾಗಗಳನ್ನು ಮಾಡಿ ದೇವತೆಗಳ ಋಣ ತೀರಿಸಬೇಕು ಅಂತ ನನಗೆ ಅಪೇಕ್ಷೆ ಇದೆ ಅಂತ ಇಷ್ಟು ಕೇಳೋದರ ಮೂಲಕ ಆಯುಷ್ಯ, ಆರೋಗ್ಯ, ಸಂಪತ್ತು, ಜನರು, ಶಿಷ್ಯರು, ಸಂತಾನ ಎಲ್ಲವನ್ನೂ ಕೇಳಿದ. ಹೀಗೆ ಮನುಷ್ಯನಿಗೆ ಅಪೇಕ್ಷೆ ಇರುತ್ತೆ ಅಂತ ದೇವರು ತೋರಿಸಿಕೊಳ್ಳೋದಕ್ಕಾಗೇನೆ ಆ ರೀತಿ ಪ್ರಶ್ನೆಯನ್ನು ಮಾಡಿದ್ದಾನೆ. ಸರಿ ಆಗಲಿ ಅಂತ ಪರಮಾತ್ಮ ಅನುಗ್ರಹವನ್ನು ಮಾಡಿದ್ದಾನೆ. ಅವನು ಜನ್ಮಾಂತರದಲ್ಲಿ ಸಾಕಷ್ಟು ಪುಣ್ಯವನ್ನು ಮಾಡಿದ್ದ, ಈ ಜನ್ಮದಲ್ಲಿಯೂ ಬೇಕಾದಷ್ಟು ಪುಣ್ಯಗಳನ್ನು ಮಾಡಿದಂತಹ ವ್ಯಕ್ತಿ ಅನ್ನೋದಕ್ಕೆ ಅವನು ಮಾಡಿದ ಎಲ್ಲಕ್ಕೂ ಮೇಲಾಗಿ ಈಗ ಈ ಪರ್ವತದಲ್ಲಿ ಬಂದಿದ್ದಾನೆ. ಈ ಪರ್ವತದಲ್ಲಿ ವಿಶೇಷವಾಗಿ ಸಾಧನೆಯನ್ನು ಮಾಡಿದ್ದಾನೆ. ಇಲ್ಲಿ ಅಲ್ಪ ಸಾಧನೆಗೂ ಮಹಾಫಲ. ಪೂರ್ವ ಜನ್ಮದಲ್ಲಿ ಮಾಡಿದ ಪುಣ್ಯ, ಈ ಜನ್ಮದಲ್ಲಿ ಮಾಡಿದ ಸಾಧನೆಗಳು, ಪ್ರಕೃತದಲ್ಲಿ ಈ ಪರ್ವತದವರೆಗೆ ನಡೆದು ಬಂದು ಯಾತ್ರೆ ಮಾಡಿ, ಅದು ಈ ವಯಸ್ಸಿನಲ್ಲಿ ಈ ಕಷ್ಟದೊಳಗೆ ಇಷ್ಟು ದೂರ ಬಂದು ಸೇವೆಯನ್ನು ಮಾಡಿದ್ದಾನೆ ಅನ್ನೋದಕ್ಕೋಸ್ಕರ ಪ್ರಸನ್ನನಾಗಿ ಭಗವಂತ ಅವನಿಗೆ ಮೊಟ್ಟ ಮೊದಲು ತಾರುಣ್ಯವನ್ನು ಕೊಟ್ಟಿದ್ದಾನೆ. ತಾನು ಕುಮಾರನಾಗಿದ್ದ ದೇವರು ಆ ವೃದ್ಧನನ್ನು ಕುಮಾರನನ್ನಾಗಿ ಮಾಡಿದ್ದಾನೆ. ಪ್ರಾಯ ಯಂ ಯಥಾ ಉಪಾಸತೆ ತದೇವ ಭವತಿ ಅಂತ ಹೇಳಿದ್ದರಿಂದ ದೇವರನ್ನ ಯಾವ ರೀತಿ ಉಪಾಸನೆ ಮಾಡ್ತೇವೋ ಆ ರೀತಿ ನಮಗೆ ಅನುಗ್ರಹವನ್ನು ಮಾಡ್ತಾರಂತೆ. ದೇವರನ್ನು ಕುಮಾರನನ್ನಾಗಿಯೇ ಈ ಬ್ರಾಹ್ಮಣ ಕಂಡ ಅನ್ನೋದಕ್ಕಾಗಿ ಅವನನ್ನು ಕುಮಾರನನ್ನಾಗಿಯೇ ಮಾಡಿದ್ದಾನೆ ಪರಮಾತ್ಮ. ಹದಿನಾರು ವರ್ಷದ ಉತ್ತಮ ಶರೀರ ದಾರ್ಢ್ಯ ಇರುವಂತಹ ಈ ಕುಮಾರನನ್ನು ನಿರ್ಮಾಣ ಮಾಡಿದ. ತಾನು ಪರಮಾತ್ಮ ಕುಮಾರನಾಗಿದ್ದ ಇಷ್ಟೊತ್ತು ನೋಡಿ, ತಾನು ಕುಮಾರನಾಗಿದ್ದ, ಅವನನ್ನು ಕುಮಾರನನ್ನಾಗಿ ಮಾಡಿದ. ಹಾಗಾದರೆ ನಾನು ದೇವರಿಗೆ ಸಮಾನ ಅನ್ನುವ ಭಾವನೆ ಬಂದು ಮತ್ತೆ ಅಧೋಗತಿಯನ್ನು ಹೊಂದಬಾರದವನು. ಓ, ಅವನಾಗೆ ಆಗಿಬಿಟ್ಟೆ ನಾನು ಅಂತ ಇದ್ದಕ್ಕಿದ್ದ ಹಾಗೆ ಪರಮಾತ್ಮ ತಾನು ತನ್ನ ಅದ್ಭುತವಾದ ವಿಶ್ವರೂಪವನ್ನು ತೋರಿಸ್ತಾನೆ.
ಕುಮಾರೋಪಿ ಸಹಸ್ರಾಕ್ಷ ಸಹಸ್ರವದನೋ ಭವತ್ ಸಹಸ್ರಮೂರ್ಧ ವಿಶ್ವಾತ್ಮ ಸಹಸ್ರಭುಜ ಮಂಡಿತಃ. ಅದ್ಭುತವಾದ ತನ್ನ ಸಹಸ್ರಾರು ಶಿರಸ್ಸು, ಸಹಸ್ರ ಅಂದರೆ ಬರೀ ಸಹಸ್ರ ಅಲ್ಲ, ಇದು ಸಹಸ್ರಾರು, ಅನಂತ ಅನಂತ ಶಿರಸ್ಸು, ಅನಂತ ಭುಜ, ಅನಂತ ಮುಖ, ಅನಂತ ಬಾಹುಗಳಿಂದ ಯುಕ್ತವಾದ ತನ್ನ ಅದ್ಭುತವಾದ ರೂಪವನ್ನು ತೋರಿಸಿ, ನಾನು ಸಾಮಾನ್ಯ ಅಲ್ಲ, ನೀನೂ ಕುಮಾರ ನಾನೂ ಕುಮಾರ, ಇಬ್ಬರೂ ಸಮಾನ ಅಂತ ತಿಳಿಯಬೇಡ, ನಿನಗೂ ನನಗೂ ಅನಂತ ವ್ಯತ್ಯಾಸ ಇದೆ, ನೀನು ಅತ್ಯಲ್ಪ ಪರಮಾಣು ಅನ್ನುವುದನ್ನು ತಿಳಿಸಿ ತನ್ನ ಸರ್ವೋತ್ತಮತ್ವವನ್ನು ತೋರಿಸಿಕೊಟ್ಟಿದ್ದಾನೆ. ಇದು ದೊಡ್ಡ ತಾರುಣ್ಯ. ಇದು ಶರೀರ ಗಟ್ಟಿಯಾದರೂ ನಾನು ದೇವರಿಗೆ ಸಮಾನ ಅಂತನ್ನುವ ತಪ್ಪು ಭಾವನೆ ಬಂದರೆ ಆ ಅದು ಬಹಳ ದೊಡ್ಡ ವಾರ್ಧಕ್ಯ. ಅದು ಆ ವಾರ್ಧಕ್ಯ ಬರಬಾರದು. ಈ ತಾರುಣ್ಯದ ಜೊತೆಗೆ ಆ ವಾರ್ಧಕ್ಯ ಸೇರಬಾರದು ಅನ್ನುವುದಕ್ಕೆ ದೇವರು ತನ್ನ ಪರಿಪೂರ್ಣತೆಯನ್ನು, ತನ್ನ ವ್ಯಾಪ್ತಿಯನ್ನು ತೋರಿಸಿ ತನ್ನ ಎದುರಿನಲ್ಲಿ ಅವನು ವಿನೀತನಾಗಿ ನತಮಸ್ತಕನಾಗಿ ಭಕ್ತಿಯಿಂದ ವರ್ತನೆ ಮಾಡಬೇಕು ಅನ್ನುವುದಕ್ಕೋಸ್ಕರ ತನ್ನ ಮಹಿಮೆಯನ್ನು ದೇವರು ತೋರಿಸಿದ್ದಾನೆ. ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿದ್ದಾರೆ. ದೇವರು ಮಾಡಿದಂತಹ ಈ ಅನುಗ್ರಹವನ್ನು ನೋಡಿ ಬಹಳ ಸಂತೋಷವಾಗಿದೆ. ಕರ್ಮಾನುಷ್ಠಾನವನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ಯಥೇಷ್ಟವಾದ ಸಂಪತ್ತನ್ನೂ ಕೊಟ್ಟ, ಎಲ್ಲ ಸೌಭಾಗ್ಯವನ್ನೂ ಕೊಟ್ಟ, ಉಳಿದೆಲ್ಲ ಋತ್ವಿಜರು ಸೇರುವಂತೆ ಅನುಗ್ರಹವನ್ನು ಮಾಡಿ ನಿರಾತಂಕವಾಗಿ ಯಜ್ಞಯಾಗಾದಿಗಳನ್ನು ಪಾಠ ಪ್ರವಚನಾದಿಗಳನ್ನು ಮಾಡಿಕೊಂಡು ಜ್ಞಾನ ಸಾಧನೆಯನ್ನೂ ಮಾಡು, ಕರ್ಮಗಳನ್ನೂ ಮಾಡು, ಕರ್ಮದಿಂದ ಜ್ಞಾನ, ಆ ಜ್ಞಾನದಿಂದ ನನ್ನ ಅನುಗ್ರಹವನ್ನು ಪಡೆದು ಮುಂದೆ ಉತ್ತಮವಾದ ಮೋಕ್ಷವನ್ನು ನೀನು ಪಡಿ ಎಂಬುದಾಗಿ ಪರಮಾತ್ಮ ಅನುಗ್ರಹ ಮಾಡಿದ್ದಾನೆ. ಈ ರೀತಿ ಒಬ್ಬ ವೃದ್ಧನಿಗೆ ಆ ಕುಮಾರ ಕುಮಾರತ್ವವನ್ನು ಕೊಟ್ಟ ಪರಮಾತ್ಮ, ಯಾವ ತೀರ್ಥದ ಸನ್ನಿಧಾನದಲ್ಲಿ ಪರಮಾತ್ಮ ಅವನಿಗೆ ಕುಮಾರತ್ವವನ್ನು ಕೊಟ್ಟ, ಅಲ್ಲಿ ಸ್ನಾನ ಮಾಡು ಅಂತ ಹೇಳ್ತಾನೆ. ಇಲ್ಲಿ ನೀರಿದೆ, ಈ ನೀರಿನಲ್ಲಿ ನೀನು ಸ್ನಾನ ಮಾಡು, ನಿನಗೆ ಕುಮಾರತ್ವ ಬರ್ತದೆ ಅಂತ ದೇವರು ಹೇಳಿರ್ತಾನೆ. ಹೀಗಾಗಿ ಆ ನೀರು, ಆ ತೀರ್ಥಕ್ಕೆ ಕುಮಾರಧಾರ ಎಂಬಂತಹ ಹೆಸರು ಬರ್ತದೆ. ಕುಮಾರ ಸ್ಕಂದ ಅವನು ತಪಸ್ಸು ಮಾಡಿದ್ದರಿಂದಲೂ ಅದು ಕುಮಾರಧಾರ. ಈ ಬ್ರಾಹ್ಮಣನಿಗೆ ಕುಮಾರತ್ವವನ್ನು ಕೊಟ್ಟ ದೇವರು ಅನ್ನುವುದಕ್ಕಾಗಿಯೂ ಅದು ಕುಮಾರಧಾರ. ತಾನು ಕುಮಾರ ರೂಪದಿಂದಲೇ ಬಂದು ಅನುಗ್ರಹ ಮಾಡಿದ ಕುಮಾರ ರೂಪನಾಗಿ ಬಂದ ಪರಮಾತ್ಮ, ಅದಕ್ಕಾಗಿಯೂ ಕುಮಾರಧಾರ. ಹೀಗೆ ಅನೇಕ ಕಾರಣಗಳಿಂದ ಇದನ್ನು ಕುಮಾರಧಾರ ಎಂಬುದಾಗಿ ಕರೀತಾರೆ. ಈ ತರಹದ ಕುಮಾರಧಾರ ತೀರ್ಥದಲ್ಲಿ ಮೂರು ತಿಂಗಳು ಮೂರು ಹೊತ್ತು ಯಾರು ಸ್ನಾನವನ್ನು ಮಾಡ್ತಾರೆ, ತ್ರಿಕಾಲ ಮತ್ರಯ ಸ್ನಾತಿ ತ್ರಿಮಾಸಂ ವಿಜಿತೇಂದ್ರಿಯ, ಇಂದ್ರಿಯ ನಿಗ್ರಹ ಪೂರ್ವಕವಾಗಿ ಮೂರು ಹೊತ್ತು ಮೂರು ತಿಂಗಳು ಕುಮಾರಧಾರಾದಲ್ಲಿ ಭಕ್ತಿಪೂರ್ವಕವಾಗಿ ಅನುಸಂಧಾನಪೂರ್ವಕವಾಗಿ ಎಲ್ಲ ಶಾಸ್ತ್ರೋಕ್ತವಾದ ವಿಧಾನಗಳನ್ನು ಅನುಸರಿಸಿ ಸ್ನಾನ ಮಾಡಿ ಭಗವಂತನ ಉಪಾಸನೆಯನ್ನು ಮಾಡಿದಂತಹ ವ್ಯಕ್ತಿ ಈ ವಾರ್ಧಕ್ಯದಿಂದ ಮುಕ್ತನಾಗ್ತಾನೆ. ಒಲಿ ಫಲಿತ ನಿರ್ಮುಕ್ತ.
ಉತ್ತಮ ತಾರುಣ್ಯವನ್ನು ಪಡೀತಾನೆ, ವಜ್ರಕಾಯನಾಗ್ತಾನೆ, ಸರ್ವಪಾಪ ವಿನಿರ್ಮುಕ್ತ, ಮುಂದೆ ಜ್ಞಾನವನ್ನು ಪಡೆದು ಆ ಪರಮಾತ್ಮನ ಸನ್ನಿಧಾನಕ್ಕೆ ಹೋಗ್ತಾನೆ ಎಂಬುದಾಗಿ ಈ ಕುಮಾರಧಾರಾ ತೀರ್ಥದ ಮಹಿಮೆಯನ್ನು ಜಾಬಾಲಿ ಎಂಬ ಋಷಿಗಳು ಹೇಳಿದ್ದನ್ನು ನಿಮಗೆ ತಿಳಿಸಿದ್ದೇನೆ ಅಂತ ಸೂತಾಚಾರ್ಯರು ಶೌನಕಾದಿ ಮಹರ್ಷಿಗಳಿಗೆ ಹೇಳುತ್ತಾರೆ. ನಾವೆಲ್ಲ ಆ ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡಬೇಕು. ವಾರ್ಧಕ್ಯ ಅನ್ನುವ ಶಬ್ದಕ್ಕೆ ತಾತ್ಪರ್ಯ ಶಕ್ತಿ ಇಲ್ಲದೆ ಇರೋದು, ಉತ್ಸಾಹವಿಲ್ಲದೆ ಇರೋದು. ದೇವರ ಸೇವೆಯನ್ನು ಮಾಡುವುದಕ್ಕೆ, ಶಾಸ್ತ್ರಗಳ ಅಧ್ಯಯನ ಮಾಡುವುದಕ್ಕೆ, ತೀರ್ಥಯಾತ್ರಾದಿ ಪುಣ್ಯ ಕಾರ್ಯಗಳನ್ನು ಮಾಡುವುದಕ್ಕೆ ಬೇಡಪ್ಪ ಅನ್ನುವ ಒಂದು ಔದಾಸೀನ್ಯ, ಅವುಗಳನ್ನು ಮಾಡುವುದಕ್ಕೆ ಶಕ್ತಿ ಇಲ್ಲದೇ ಇರೋದು, ಮಾನಸಿಕವಾಗಿಯೋ ದೈಹಿಕವಾಗಿಯೋ, ಆ ತರಹದ ವಾರ್ಧಕ್ಯ ನಮ್ಮನ್ನೇನು ಆವರಿಸಿದೆ. ಅಂತಹ ವಾರ್ಧಕ್ಯವನ್ನು ಪರಿಹರಿಸಿ ಸತ್ಕಾರ್ಯಗಳನ್ನು ಯಾವುದನ್ನೇ ಮಾಡುವುದಕ್ಕೂ ದೈಹಿಕವಾದ ಮಾನಸಿಕವಾದ ಶಕ್ತಿ ಎಂಬ ತಾರುಣ್ಯವನ್ನು ನಮಗೆ ತುಂಬಿ ಶ್ರೀನಿವಾಸ ದೇವರು, ವರಾಹದೇವರು ನಮಗೆ ಅನುಗ್ರಹಿಸಲಿ. ಆ ವೃದ್ಧನನ್ನು ಉದ್ಧಾರ ಮಾಡಿದಂತೆ ತಾರುಣ್ಯದಲ್ಲಿದ್ದರೂ ವೃದ್ಧರಾಗಿ ಇರುವಂತೆ ಉದಾಸೀನರಾಗಿ ನಿರುತ್ಸಾಹಿಗಳಾಗಿರುವಂತಹ ಜನರಿಗೆ ಉತ್ಸಾಹ ಶಕ್ತಿಯನ್ನು ತುಂಬಿ ಸತ್ಕಾರ್ಯಗಳನ್ನು ದೇವರು ಮಾಡಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.